ಅಂದ್ರ ನನ್ನ ರುಂಡಾನೆ ಹೂ ಮಾಡಿ ಕೊಡ್ತಿದ್ದಪ್ಪ ಅಂತ ತನ್ನ ರುಂಡವನ್ನೇ ಕಳ್ಕೊಂಡು ಪರಮಾತ್ಮ ಅರ್ಪಣೆ ಮಾಡ್ಯಾನ.
ಹಾ ಹೌದ್.
ಇದು ಸಿದ್ಧರು ಮಾಡಿರುವಂತ ಅಮೋಕ್ಷದ ಮಾಡಿರುವಂತ ಇದು ಭವಾಡ ಕೈಲಾಸದೊಳಗೆಂದು.
ಪವಾಡ. ಹೌದ್ ಹೌದ್ರಿಪ್ಪ.
ಅವಾಗ ಪರಮಾತ್ಮ ಹೊರ ಕೊಡ್ತಾನ ಅಮೋಕ್ಷದಾಗ.
ಹಾ ಹೌದು
ಅಮೋಕ್ಷದ ಯಾವಾಗ ನಿನ್ನ ಕಾಲು ಕಡ್ಕೊಂಡು ರುಂಡ ಕಡೆ ಹೂವ ಮಾಡಿ ಅರ್ಪಣೆ ಮಾಡಿ ಅಂದ್ರ ನಿನ್ನ ಪಾದ ಮತ್ತೆ ಲೋಕದೊಳಗ ಪಾದಗಟ್ಟೆ ಆಗ್ಲಿ, ನಿನ್ನ ರುಂಡ ಪಲ್ಲಕ್ಕಿ ಒಳಗೆ ಮೂರ್ತಿ ಆಗ್ಲಿ, ನಿನ್ನ ದಂಡ ಗುಡಿ ಮುಂದೆ ಮಾಲ್ಗಮ್ಮಾಗ್ಲಿ ಅಂತ ಹೇಳಿ ಪರಮಾತ್ಮ ಆಶೀರ್ವಾದ ಮಾಡ್ಯಾನ.
ಹೌದು. ಆಗ್ಲಿ ಆಗ್ಲಿ. ಹೌದು.
ಇವತ್ತಂದ್ರ ಮುತ್ಯ ಅಮಾವಾಸ್ಯದ ಪಲ್ಲಕ್ಕಿ ಒಳಗೆ ಮುತ್ಯ ಅಮಾವಾಸ್ಯದ ರುಂಡ ಪಲ್ಲಕ್ಕಿ ಆಗಿರ್ತದ, ದಂಡ ಗುಡಿ ಮುಂದೆ ಮಾಲ್ಗಮ್ಮ ಆಗ್ಯದ, ಪಾದ ಹೋಗಿ ಪಾದಗಟ್ಟಾಗ್ಯದ ಪರಮಾತ್ಮ.
ಹೌದಾ ಬಂಧುಗಳೇ?
ಬಂಧುಗಳೇ, ಇದು ಸಾಕ್ಷಾತ್ ಸಿದ್ಧರು ಮಾಡಿರುವಂತ ಪವಾಡಗಳು ಹೆಂಗದಾವು, ಹೌದಲ್ಲ?
ಹೌದು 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 ಹೌದ್ರಿಪ್ಪ.
ಅದಕ್ಕಿರ್ಲಿ, ಬಹಳ ಮಾತಾಡ್ದೇವು ಜಗದ ಬೇಡ.
ಇರ್ಲಿ, ಬೇಡ.
ಯಾಕಂದ್ರೆ ಸತ್ಯಸಿದ್ಧರು ಮಾಡಿರುವಂತ ಪವಾಡ ಒಂದಲ್ಲ ಎರಡಲ್ಲ, ಎಷ್ಟು ಹೇಳಿದ್ರು ಕೂಡ ಕಡಿಮೆನೇ ಅದ, ಹೌದಲ್ಲ?
ಹಾ ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ನಮ್ಮ ಸರದೋಡಿ ಕಲಾವಿದರು ನಮ್ಮ ದಿಂಡವಾರ ನಬಿ ಸರ್ ಅವರು ಬಹಳ ಅದ್ಭು ಅದ್ಭುತವಾಗಿ ಶರಣರ ಬದ್ಧ ವಿಷಯಗಳನ್ನ ಹೇಳಿದರ, ಹೌದಲ್ಲ?
ಹೌದು ಹೌದು. ಆಹಾ ಹೌದು ಹೌದ್ರಿಪ್ಪ. ಆಹಾ ಎಂತದ್ರಿಪ್ಪ?
ಎಂತ ಮಾತು ಹೇಳಿದ್ರ ಅವರು. ನವಲಗುಂದ
ನವಲಗುಂದ
ನವಲಗುಂದ ನಾಗಲಿಂಗ ಅಜ್ಜವರು ಶರಣರು ಗರಗದ ಮಡಿವಾಳಪ್ಪ
ಅಜ್ಜವರು. ಹೌದು ಹೌದು. ಹಾ ಹಾ ಮಕ್ಕಳ ಬೆಳ್ಳಕ್ಕ
ನಿನ್ನ ಮಗಳನ್ನ ನಿನ್ನ ಮಗನ ವೈದ್ಯಂದ್ರ ಭಾವ್ಯಾಗದ ಒಗದಾಣ, ಅದಕ್ಕ ನಿನ್ನ ಮಗನ ಪ್ರಾಣ ಹೋಗ್ಯಾದ ಅಂದಾಗ ಅವರ ಒಪ್ಪ ಹೋಗಿ ಗರ್ಗದ ಮಡಿವಾಳಪ್ಪ ಬಡದ ಕೆಸಿಂದ್ರ ನನ್ನ ಮಗನ ಯಾವಾಗ ನೀವು ಬಾಯ ಒಯ್ಗದೆ ಅಂದ್ರ ನಿನಗೆ ಬಿಡಂಗಿ ಮಗನ ಅಂತ ಆಳುಗಳು ಹಚ್ಚಿ ಹೊಡೆಸ್ದ.
ಹಾ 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 ಹೌದು. ಹಾ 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 ಹೌದು ಹೌದು.
ಖರೆ ಶರಣರು ಒಳಗೆ ಇಂಥದಾಗದನ್ನ ಮಾಡ್ತಾರ ನಂಗಾಯ್ತು.
ಹಾ ಹಾ ಗಜ್ಜ ಹಾಕೋದಾಗಲ್ಲ.
ಶರಣರಿಗೆ ಹೊಡೆಸುವಂತ ದಗದನ ಮಾಡ್ತಾರ ಕಾಣ್ತದ, ಮಾಡ್ದಂಗ ಕಾಣಿಸ್ತಾರ.
ಹೌದು.
ಇರ್ಲಿ, ಯಾಕಂತಂದ್ರ ಶರಣರ ಒಳಗ ಆ ನಮ್ ನಮ್ಮ ಮನುಷ್ಯರೊಳಗ ಬಿಟ್ಟಿಲ್ಲದು.
ಇರ್ಲಿ. ಹಾ ಹೌದು ಹೌದ್ರಿಪ್ಪ.
ಯಾಕಂತ ಕೇಳಿದ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಮ್ಮ ಭಾರತ ದೇಶದ ಸಲುವಾಗಿ ಪ್ರಾಣವನ್ನ ಪಣಕ್ಕಿಟ್ಟು ದೇಹದ ಆಶಯವನ್ನ ಸುಟ್ಟು ಮನಿ ಮಾರ ಬಿಟ್ಟು ಹೆಂಡ್ರನ ಮಕ್ಕಳನ್ನ ಬಿಟ್ಟು ಕಿತ್ತೂರಿನ ರಾಣಿ ಚೆನ್ನಮ್ಮನ ಕೈಯಾಗ ಬಲಗೈ ಬಂಟಾಗಿ ದುಡ್ಕೊಂಡ.
ಹಾ ಹಾ ಆ ಸುಟ್ಟು ಹಾ
ಎದಕ್ಕಾಗಿ?
ಎದಕ್ರಿಪ್ಪ? ದೇಶದ ಸಲುವಾಗಿ.
ದೇಶದ ಸಲುವಾಗಿ ಬಂದ ಬ್ರಿಟಿಷರ ರುಂಡವನ್ನ ಚೆಂಡಾಡದ ಕೈಯಾಗ ಖಡ್ಗ ಹಿಡ್ಕೊಂಡು
ಹಾ ಹಾ
ಸಂಗೊಳ್ಳಿ ರಾಯಣ್ಣನ ಕೈಯಾಗ ಖಡ್ಗಿತ್ತು ಅಂದ್ರ ನೂರು ಮಂದಿ ಬ್ರಿಟಿಷರ ಎದುರಿಗೆ ಬಂದ್ರು ಕೂಡ ಅವನಿಗೆ ಎದುರಿಸುವಂತ ತಾಕತ್ತಿದ್ದಿದ್ದಿಲ್ಲ.
ಹೌದು ಹೌದು.
ಎದುರಿಗೆ ನೂರು ಮಂದಿ ಬಂದರು ರುಂಡ ಚೆಂಡಾಡುವಂತ ತಾಕತ್ತು ಸಂಗೊಳ್ಳಿ ರಾಯಣ್ಣ ಹಂತಾಕಿತ್ತು. ಇನ್ನು ಹಿಂಗಾದ್ರೆ ನಮಗೆ ಸಿಗುದಿಲ್ಲ ಅಂತೇಳಿ ಸಂಗೊಳ್ಳಿ ರಾಯಣ್ಣಗೆ ನಮ್ಮವರೇ ಕೂತು ನಮ್ಮ ಸಂಗೊಳ್ಳಿ ರಾಯಣ್ಣಗೆ ಮೋಸ ಮಾಡಿ ಹಿಡಿದು ಕೊಟ್ಟಾರ ಬಂಧುಗಳೇ.
ನಮ್ಮವರೇ ಕೂತು ಹಾ ಹಾ
ಇನ್ನಾದ್ರೂ ಕೂಡ ನಮ್ಮ ಮಂದಿ ಒಳಗ ನಮ್ಮ ನಮ್ಮ ಒಳಗ ವೈರತ್ವ ಆದ ವೈರಿಗಳು ನಮ್ಮೊಳಗೆ ಅದಾರ.
ಅದಾರು.
ಎಲ್ಲಿ ಅದಾರ ವೈರಿಗಳು ಅಂದ್ರೆ ಮಗಳಾಗಿ ಅದಾರ.
ಹಾ ಮಗಳಾಗ ನಮ್ಮ ತಾವ್ರು ತಿಳ್ಕೊಂಡಿರ್ತೀನಿ.
ನೋಡ್ರಿ, ಏ ನಮ್ ಮತ್ ನೀವು ತಿಳ್ಕೊಂಡ್ರೆ ಮತ್ ವೈರಿ ಹಂಗಲ್ಲ.
ಹಾ ಹಿಂಗ್ ಹಿಂಗಾಗಿರ್ಬಾರದು.
ಸಂಗೊಳ್ಳಿ ರಾಯಣ್ಣಗ ಕಾಸ ಸ್ವಾದ್ರ ಮಾವ ಲಕ್ಕಪ್ಪ, ಕಾಸ ಸ್ವಾದ್ರ ಮಾವ ಲಕ್ಕಪ್ಪನೇ ಹಿಡಿದು ಕೊಟ್ಟ ಯಾರಿಗೆ?
ಹಾ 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 ತನ್ನ ಹಳ್ಯಾಗ.
ಹಳ್ಯಾಗ ಸಂಗೊಳ್ಳಿ ರಾಯಣ್ಣ ಕೈಯಾಗ ಕಡ್ಡಗಿತ್ತು ಅಂದ್ರೆ ಎಷ್ಟು ಮಂದಿ ಬಂದ್ರು ಅನ್ಸ್ತಿದ್ದಿಲ್ಲ. ಮೋಸ ಅವನ ಕೈಯಾಗ ಕಡ್ಗ ಇಸ್ಕೊಂಡು ಬೋರಿ ಹಾದಾಗ ಜಳಕ ಮಾಡುವಂತ ಸಮಯದೊಳಗ ಅವನ ಕೈಯಾಗ ಖಡ್ಗವನ್ನ ಇಸ್ಕೊಂಡು ಓಡಿ ಹೋದ.
ಹೌದ್ ಓಡಿ ಹೋದ.
ಬಿಡಿಸರ ಒಂದು ಬಲಿ ಹಾಕಿ ರಾಯಣ್ಣ ಹಿಡಿದ್ರು.
ಹೌದ್
ನಂದಗಾಡ್ದಾಗ ಹೋಗಿ ಗಲ್ಲಿಗೆರ್ಸಿದ್ರು ಯಾರಿಗೆ?
ಸಂಗೊಳ್ಳಿ ರಾಯಣ್ಣಗ ಕ್ರಾಂತಿ ವೀರ.
ಸಂಗೊಳ್ಳಿ ರಾಯಣ್ಣಗ ಹೇಳ್ತಾನ. ಸಂಗೊಳ್ಳಿ ರಾಯಣ್ಣ ಗಲ್ಲಿಗೆರಾಗ ಒಂದು ಮಾತ, ಇವತ್ತು ಒಬ್ಬ ಸಂಗೊಳ್ಳಿ ರಾಯಣ್ಣ ಹೋಗಿರ್ಬಾರ್ದು,
ಏನ್ ಹೇಳ್ತಾನ ಮಾತ? ಹೋಗ್ಯಾನಂತ ತಿಳ್ಕೋಬೇಡ್ರಿ.
ಹೋಗ್ಯಾನಂತ ತಿಳ್ಕೊಬ್ಯಾರ ಬಿಡಿಸ್ರ. ಒಂದ್ ಮುಂದೆ ಒಂದಾನೊಂದು ದಿವಸ ಮನೆಗೆ ಒಬ್ಬ ಸಂಗೊಳ್ಳಿ ರಾಯಣ್ಣ ಹುಟ್ಟಿ ಬರ್ತಾನ.
ಹಾ
ಮತ್ತೆ ಮಧ್ಯಾಹ್ನದೊಳಗ ನಟ್ಟ ನಡು ರಾತ್ರಿ ಒಳಗ
ಹೌದಾ? ರಾತ್ರಿ ಮಧ್ಯಾಹ್ನ ಬಾರದೊಳಗೆ ಬಿಟ್ಟು ಹೋಗುವಂತ.
ನಮ್ಮ ದೇಶವನ್ನ ಬಿಟ್ಟು ಹೋಗುವಂತ ಪ್ರಸಂಗ ನಿಮಗೆ ಬರ್ತದ ಅಂತ ಸಂಗೊಳ್ಳಿ ರಾಯಣ್ಣ ಶ್ರಾಪನ್ನು ಕೊಟ್ಟ ಬ್ರಿಟಿಷರಿಗೆ.
ಹೌದು,
ಅವ ಕೊಟ್ಟಂತನ ಸಂಗೊಳ್ಳಿ ರಾಯಣ್ಣ ಹೆಂಗ ಶ್ರಾಪ್ ಕೊಟ್ಟ ನೋಡು, ಹಂಗ ಸಬ್ಬ ಸಮ್ರಾಟ್ರಾಗ ಬ್ರಿಟಿಷರ್ ನಮ್ಮ ದೇಶವನ್ನ ಬಿಟ್ಟು ತಮ್ಮ ದೇಶಕ್ಕೆ ಓಡಿ ಹೋದ್ರು.
ಮನಿ ಒಳಗ. ಹಾ ಹಾ ಹೌದು ಹೌದ್ರಿಪ್ಪ.
ಸಂಗೊಳ್ಳಿ ರಾಯಣ್ಣಗೆ ನಮ್ಮವರು ಕೂತ ನಮಗ ಮೋಸ ಮಾಡಿರ್ಬೋದು, ಖರೆ ಆ ದೇವರಿಗೆ ಮೋಸ ಮಾಡಿಲ್ಲ ಅವನಿಗೆ.
ಹೌದು. ಹಾ ಹಾ ಬೆನ್ನಿಂದ ಚೂರಿ ಹಾಕು ಮಂದಿ ಬಹಳದ್ರಿಪ್ಪ.
ಬೆಣ್ಣೆ ಹಿಂದೆ ಚುರಿ ಹಾಕೋರು ನಮ್ಮ ಹಿಂದೆ ಅದಾರ, ನಮ್ಮ ಜೋಡಿನೇ ಇರ್ತಾರ, ನಮ್ಮ ಜೋಡಿನೇ ಇರ್ತಾರ, ನಮ್ಗೆ ಚುರಿ ಹಾಕ್ತಿರ್ತಾರ.
ಹೌದು ಹೌದು, ಹಾಕ್ತಾರ ಹಾಕ್ತಾರ.
ಅದಕ್ಕೆ ಕೈ ಮುಗಿದು ಎಲ್ಲಾ ಬಂಧು ಬಾಂಧವರಲ್ಲಿ ವಿನಂತಿ ಏನಪ್ಪಾ ಅಂದ್ರ, ಯಾವುದೇ ನಿಮ್ಮ ಊರಾನ ವ್ಯಕ್ತಿ ಆಗ್ಲಿ, ನಿಮ್ಮ ಮನೆಯಾನ ವ್ಯಕ್ತಿ ಆಗ್ಲಿ, ಏನೋ ನಾಲ್ಕು ಮಂದಿಯಾಗ ಅಡ್ಡಾಡ್ತಿದ್ದ ಮುಂದೆ ಬೆಳಿಲಾಕತ್ತಿದ್ನಪ್ಪ ಅಂದ್ರ ಅವನಿಗೆ ಸಪೋರ್ಟ್ ಮಾಡ್ರಿ, ಸಹಾಯ ಮಾಡ್ರಿ.
ಏನ್ರಿಪ್ಪ? ಹಾ ಹಾ ಹೌದು ಹೌದು,
ಸಪೋರ್ಟ್ ಮಾಡುದು ಆಗ್ಲಿಕ್ಕಪ್ಪ ಅಂದ್ರ ಸುಮ್ಮ ಕುಂದ್ರಿ ಕರೆ
ಬೆನ್ನಿಗೆ.
ಕಾಲ್ ಎಳಿ ಕೆಲಸ ಅಂತ ಒಟ್ಟ ಮಾಡ್ದಾರೆ. ದಯವಿಟ್ಟು ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ಕೊಂಡ್ ಬೇಡ್ಕೋತೀನಿ ನಾನು.
ಬಂಧುಗಳೇ ಬಂಧುಗಳೇ,
ಯಾಕಂದ್ರೆ ಯಾರು ಸಮಾಜದೊಳಗ ಒಬ್ಬ ವ್ಯಕ್ತಿ ಬೆಳಿಲಾಕತ್ತಾನಂದ್ರ ಅವನು ಬೆಳೀಲಿ, ಸಪೋರ್ಟ್ ಮಾಡೋಣ ನಾವು ನೀವೆಲ್ಲಾರು ಕೂಡಿ.
ಹಾ ಹಾ
ಅದಕ್ಕೆ ಕಾಲು ಎಳೆದ ಕೆಲಸ ಮೋಸ ಮಾಡಿ ಬೆನ್ನಿಗೆ ಚುರಿ ಹಾಕುವಂತ ಕೆಲಸ ಮಾತ್ರ ಮಾಡುದು ಬ್ಯಾಡ ಅಂತ ಸಭಾದೊಳಗ ಹೇಳಿ ಬಹಳ ಮಾತಾಡಿ ದೈವಕ್ಕೆ ಹೋಗೋದು ಬ್ಯಾಡ.
ಆಗಿರಬಾರ್ದು ಹೇಳುತ್ತಾರಿಪ್ಪ. ಬೇಡ.
ಅದಕ್ಕೆ ಟೈಮ್ ಸಂಜೆ ಆಗ್ಲಕ್ ಬಂದದ.
ಹೌದು.
ಮತ್ತ ರಾತ್ರಿ ಡೊಳ್ಳಿನ ಹಾಡಿಕೆ ಎಲ್ಲಿದಪ್ಪ ಅಂದ್ರೆ ವಿಜಾಪುರ ಜಿಲ್ಲೆ ವಿಜಾಪುರ ತಾಲೂಕ್ ನಾಗಠಾಣದೊಳಗ ನಮ್ಮೂರೊಳಗೆ ಡೊಳ್ಳಿನ ಹಾಡಿಕೆ ಬಂದ್ರ ಅದ.
ಹಾ
ಅದಕ್ಕೆ ಎಟ್ಟೊತ್ತಿರ ಮಾತ್ರ ನಾವು ಅಲ್ಲಿ ಒಂಬತ್ತು ಗಂಟೆಗೆ ಟಚ್ ಇರ್ಬೇಕಾಗ್ಯದ.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕೊಂದು ನಾಲ್ಕು ಸತ್ಯ ಸುಂದರ ಚಾಲ ಹಾಡಿ ಮಂಗಳಾರತಿ ಮಾಡ್ಲಕ್ಕ ಅನುವು ಮಾಡಿಕೊಡ್ಬೇಕಂತ ಎಲ್ಲಾ ಕಮಿಟಿ ಬಂದು ಮಾಂದ್ರ ವಿನಂತಿ.
ಹಾಡಿ ಹೌದು.
ಇನ್ನೊಂದು ಮಾತು ಹೇಳ್ತೀನಿ ಈ ಊರ ಮಂದಿಗೆ.
ಏನ್ ಹೇಳ್ಬೇಕತ್ತೀರಿ?
ನಾನು ಬೆಳಗಾವಿ ಜಿಲ್ಲಾದಾಗ ಡೊಳ್ಳಿನ ಹಾಡಿಕೆಗೆ ಬರ್ಲಾಕತ್ತು ಸರ್ವೇ ಸಾಧಾರಣ ಹತ್ತು ವರ್ಷ ಆಯ್ತು, ಹತ್ತು ವರ್ಷ.
ಹೌದು, ಹತ್ತು ವರ್ಷ ಆಯ್ತಲ್ರಿಪ್ಪ.
ಎರಡ್ ಸಾವಿರದ ಹದಿಮೂರು ಹದಿನಾಲ್ಕು ಇಸ್ವಿ ಹಿಡ್ಕೊಂಡು ಇಲ್ಲಿವರೆಗೆ ಬೆಳಗಾವಿ ಜಿಲ್ಲಾದಾಗ ಹಾಡಿಕೆ ಬಂದಿ ನಾನು.
ಹಾ ಹಾ ಡಾಲಿನ ಹಾಡ್ಕಿನೇ ಆಗ್ಯಾವು.
ಡಾಲಿನ ಹಾಡಿಕೆನೂ ಮಾಡೇವಿ, ಬಂಗಾರ ಕಡೆ ಎಲ್ಲಾನು ಹಾಡಿಕೆ ಮಾಡೇವಿ.
ಹಾ ಹಾ
ಕರೆ ಎಲ್ಲಾ ಕಡೆ ಬಂದಾಗ ಏನು ವ್ಯವಹಾರ ಇತ್ತುಪ್ಪ ಅಂದ್ರ, ಎಲ್ಲಿ ಹೋಗ್ತೇವ ಅಲ್ಲಿ ಹಾಡಿಕೆಗೆ ಬರೀ ಬುಕ್ ತೊಂಬರ್ರಿ, ಆ ಪ್ರಶ್ನೆ ಕೇಳ್ರಿ, ಈ ಪ್ರಶ್ನೆ ಕೇಳ್ರಿ, ಯಾವಾಗ ಕರೆಕ್ಟ್ ಯಾವತ್ತಪ್ಪ ಬರೇ ಜಗಳನ, ಬೆಂಕಿನ ಜಗಳನ.
ಅಲ್ಲಕ್ಕ ಹೌದು, ಹಂಗೆ ಗ್ರಾಮದೊಳಗೆ ಹಿರಿಯರಲ್ರಿಪ್ಪ, ಎಟ್ಟು ಮಾತಾಡಿದ್ರು ಶಾಂತದಿಂದ ಕೂತು ಕೇಳಿರ್ಲ ನಿಮಗ.
ಹಂಗ ಇವತ್ತು ಈ ಊರೊಳಗ ಎಷ್ಟು ಮಾತಾಡಿದ್ರು ಶಾಂತವಾಗಿ ಕೂತಿ ಕೇಳಿಲ್ಲ. ಇಡೀ ಬೆಳಗಾವಿ ಜಿಲ್ಲಾ ಅಟ್ಟೆ ಅಲ್ಲ, ನಮ್ಮ ಕರ್ನಾಟಕದೊಳಗ ಒಂದು ಯಾವಂತ ಶಾಂತ ಸಮಾಧಾನ ಸಭೆ ಇತ್ತು ಅದು ಅದು ಮಮದಾಪುರ ಗ್ರಾಮದೊಳಗ ಅನ್ನುವಂತ ಮಾತನ್ನು ಹೇಳ್ಬೇಕಾಗ್ಯದ.
ಹೌದು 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 ಹೌದ್ರಿಪ್ಪ, ಇರ್ಲಿ.
ಬಹಳ ಹೆಮ್ಮೆದಿಂದ ಹೇಳುವಂತ ಮಾತದ.
ಹೌದು ಹೌದ್ರಿಪ್ಪ.
ನಾವ್ ಏನೇ ಮಾತಾಡಿದ್ರು ಶಾಂತವಾಗಿ ಕೂತಿ ಕೇಳುವಂತದೇನು ಜ್ಞಾನ ಅದಲ್ಲ.
ಹಾ ಹಾ ಅದೇ ಏನ್ರಿಪ್ಪ?
ಅದಕ್ಕೆ ಹೇಳ್ಯಾರ ಅವ್ರು ಹಿರಿಯರು, ಬಲ್ಲೆ ನೆಂಬುವ ಮಾತು ಎಲ್ಲವೂ ಶಿಕಾನ, ಬಲ್ಲರೆ ಬಲ್ಲರೆ ಎನ್ನಬೇಡ, ಸುಮ್ಮನಿರೋ ಬಲ್ಲವನೇ ಬಲ್ಲ ಅಂತ ಹೇಳ್ಯಾರ.
ಹಾ ಹೌದು ಹೌದು
ಯಾರು ಶಾಂತವಾಗಿ ಕೂತಿ ಕೇಳ್ತಾರ ನೋಡು, ಅವರೇ ನಿಜವಾದ ಜ್ಞಾನಿಗಳು ಅಂತ ಹೇಳ್ತಾರೆ ಭಗವಂತ ಮಾತು.
ಹೌದು ಹೇಳ್ತಾರಿಪ್ಪ.
ಇರ್ಲಿ. ಹಾ, ಓಕೆ.
ಈಗ ಬಂದ್ರು ನಮ್ ಕಾಕಗಳಿಗೆ
ಒಂದ್ ನಾಲ್ಕು ಚಾಲ ಹಾಡಿ ನನ್ನ ಮುಂದಿನ ಮಂಗಳಾರತಿ ಅವಕಾಶ ಮಾಡಿಕೊಡ್ಬೇಕಂತ ವಿನಂತಿ.
ಹಾಡಿ. ಹಾ
ಒಂದು ಮಾತನ್ನು ಹೇಳ್ತಾರ,
ಏನ್ ಹೇಳ್ತಾರಿಪ್ಪ?
ಶರೀರ ಎಂಬುದು ಶ್ರೀಶೈಲ, ಸಿಟ್ಟ ಎಂಬುದು ಭೀಮನ ಕೊಳ್ಳಯ್ಯ, ಮನಸ್ಸ ಎಂಬುದು ಪಾತಾಳ ಗಂಗಯ್ಯ.
ಹೌದು ಹೌದು ಹೌದು
ಮನಸ್ಸಿನ ಜಳಕ ಯಾರು ಮಾಡ್ತಾರ ಅವರಿಗೆ ಒಲಿತಾನ ಮಲ್ಲಯ್ಯ.
ಹೌದಪ್ಪ ಹೌದು
ಪಶ್ಚಿಮ ಚಕ್ರದೊಳಗೆ ವಾಸ ಮಾಡ್ಯನ ಚಿತ್ತಟಿ ಕೇಳಯ್ಯ ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂದ್ರೆ ತಮ್ಮ ಅಕ್ಕ ಮಹಾದೇವರು.
ಹೌದಪ್ಪ ಹೇಳ್ಯಾರು.
ಅಂದ್ರ ವರ್ಷಕ್ಕೊಮ್ಮೆ ಯುಗಾದಿಗೆ ಜಾತ್ರೆ ಬರ್ತದ ಶ್ರೀಶೈಲ ಮಲ್ಲಿಕಾರ್ಜುನ.
ಏನ್ರಿ? ಹೌದು
ಲಕ್ಷಾಂತರ ಮಂದಿ ನಡ್ಕೋತ ಹೋಗ್ತಾರ.
ಹೌದು
ಭೀಮನ ಕೊಳ್ಳವನ್ನ ಇಳಿದು ಕೈಲಾಸ ಬಾಗಿಲವನ್ನ ಏರಿ ಪಾತಾಳ ಗಂಗೆ ಒಳಗೆ ಜಳಕ ಮಾಡಿ ಮಲ್ಲಿಕಾರ್ಜುನ ಲಿಂಗ ದರ್ಶನ ಮಾಡ್ಕೊಂಡು ಬಂದೇವಿ ಅಂದ್ರ
ಹೌದು ಏನಾಗ್ತದಪ್ಪ?
ಶ್ರೀಶೈಲಕ್ಕೆ ಹೋಗಿ ಬಂದ್ರು ಹೊಳ್ಳಿ ಹುಟ್ಟಿ ಬಂದಂಗ ಅಂತೇಳಿ ನಾವು ನೀವು ಎಲ್ಲಾರು ಏನ್ ಮಾಡ್ತೇವೆ ಗೊತ್ತನ?
ಹೌದು ಏನ್ರಿಪ್ಪ?
ಅರಬಿ ಆಯರಿ ಬಂಗಾರ ಒಯ್ತೇವೆ ದೇವರಿಗೆ.
ಹೌದು ಏನ್ ಮಾಡ್ಬೇಕಪ್ಪ?
ಭಕ್ತಿಯಿಂದ ದೇವರಿಗೆ ಹೋಗಿ ಆಶೀರ್ವಾದ ಪಡ್ಕೊಂಡ್ ಬರ್ಬೇಕಂತ ಹೋಗೋರು ಕೆಲವರು.
ಹೌದು ಹೌದು ಇನ್ನ ತೊಡೆ ಮಂದಿ.
ಇನ್ನು ಶ್ರೀಶೈಲಕ್ಕೆ ಹೋಗಿ ಬಂದ್ರ ಬೀಗ್ರು ಅರಬಿ ಆಯರಿ ಬಂಗಾರ ತಗೊಂಡ್ ಬರ್ತಾರಂತ ಹೋಗೋರು ಕೆಲವರು ಭಕ್ತರು ನಿನ್ನಂತವ್ರು ಮನ್ನ
ಹೌದು ಹೌದು ಹೌದು
ಕರೆ ಎಲ್ಲ ಮಾತ.
ಹೌದಪ್ಪ
ಹಾ ಮಗನ ಕರೆ ಹೋಗಿ ಬಂದವ.
ಹೌದು
ಅದಕ್ಕ ಅಕ್ಕಮಾದೇವಿ ಹೇಳುವಂತ ಶ್ರೀಶೈಲ ಹೆಂಗೈತಿ ಅಂದ್ರ, ಈ ಶರೀರ ಎಂಬುದು ಒಂದು ಶ್ರೀಶೈಲ ಕ್ಷೇತ್ರ ಇದ್ದಂಗ.
ಹೌದು ಹೌದ್ರಿಪ್ಪ.
ಈ ಶರೀರದ ಒಳಗಿರುವಂತ ಶೆಟ್ ಅನ್ನೋದು ಒಂದು ಭೀಮನ ಕೊಳ್ಳ, ಮನುಷ್ಯ ಎಂಬುದೇ ಒಂದು ಪಾತಾಳ ಗಂಗಿ.
ಹೌದು ಗಂಗೆ.
ಮನುಷ್ಯ ಎಂಬ ಪಾತಾಳ ಗಂಗಿ ಒಳಗೆ ಮನುಷ್ಯನ ಮೈಲಿಗೆಯನ್ನ ಯಾರು ತೊಳ್ಕೊಂಡು ನಡೀತಾರ ನೋಡ್ತಮ್ಮ, ಅವರಿಗೆ ಮಲ್ಲಯ್ಯ ಅಲ್ಲೇ ಬೆಟ್ಟ ಅಂತ ಹೇಳ್ತಾರ ಅವರು.
ಹಾ ಶ್ರೀಶೈಲಕ್ಕ ಆ ಕಡೆ ಈ ಕಡೆ ಹೋಗುದು ಬೇಡತ್ತಿರನು.
ಶ್ರೀಶೈಲ, ಕಾಶಿ, ರಾಮೇಶ್ವರ, ತಿರುಪತಿ, ಮಂತ್ರಾಲಯ ಯಾವ ದೇವ್ರ ಹಂತಕ್ಕೆ ಹೋಗೋದು ಹರ್ಕತ್ತಿಲ್ಲ.
ಹಾ ಹೌದು.
ಖರೆ ನಿನ್ನ ಭಾವ ಸುದ್ದಿತ್ತಪ್ಪ ಅಂದ್ರೆ ಭಗವಂತ ನಿನ್ನ ಹಂತಕ್ಕೆ ಬರ್ತಾನ ಅಂತ ಹೇಳ್ತಾರ ಅವ್ರು.
ಹೌದೌದು, ಹುಡುಕ್ಯಾಡ್ಕೊತ ಬರ್ತಾನು
ನಿನ್ನ ಭಾವ ಸುದ್ದಿಲ್ಲ ಅಂದ್ರೆ ಹದಿನೆಂಟು ಗುಣ ಒಳಗಿಟ್ಟುಕೊಂಡು ಯಾ ಶ್ರೀಶೈಲಕ್ಕೆ ಹೋದ್ರೆ ಏನೋ, ಕಾಶಿ ರಾಮೇಶ್ವರಿಗೆ ಹೋದ್ರೆ ಏನದ, ನೀ ಮಾಡುವಂತ ಪಾಪ ಬೆನ್ನು ಬಿಡಂಗಿಲ್ಲ, ಕರ್ಮ ಕಡಿಯಕ್ ಆಗಂಗಿಲ್ಲ.
ಇಟ್ಟುಕೊಂಡು. ಆಹಾ ಆಗೋದಿಲ್ರಿಪ್ಪ.
ನೀ ಮಾಡುವಂತ ಪಾಪ ಪರಿಹಾರ ಆಗ್ಬೇಕು ಅಂದ್ರ ಆ ಗುರುವಿನ ಕಾಲಾಗ ಹಾಳಾಗಿ ದುಡುಕೋ, ನೆಬ್ಬಿಗಿಟ್ಟು ನಡಿ, ಭಕ್ತಿದಿಂದ ಭಂಡಾರ ಹಣಿ ಹತ್ಕೊಂಡ್ ನೀ ನಡ್ದಿಯಪ್ಪ ಅಂತಂದ್ರ ನೀನು ಬಂದಿರುವಂತ ಬಂಧನ ಎಲ್ಲ ಬೈಲಾಕದ ಸಭಾದೊಳಗ ಕೈ ಎತ್ತಿ ಹೇಳುವಂತ ಮಾತ.
ಏನ್ ಮಾಡ್ಬೇಕು? ಹಾ ಹಾ ಏನಾಗ್ತಪ್ಪ? ಹೌದ್ ಹೌದ್ ಹೌದ್ರಿಪ್ಪ ಹೌದು.
ಆ ಭಂಡಾರದೊಳಗ ಅಂತ ಶಕ್ತಿ ಅದ.
ಹಾ ಹಾ ಹೌದ್ ಹೌದ್ರಿಪ್ಪ.
ಅದಕ್ಕೆ ಹೇಳ್ಯಾರ ಹಿರಿಯರು ಒಂದು ಮಾತ,
ಏನ್ ಹೇಳ್ಯಾರು ಮಾತ?
ಭಂಡಾರ ಅಂದ್ರೆ ಬಂಗಾರ ಇದ್ದಂಗ, ಭಂಡಾರವನ್ನ ನಂಬಿ ನಡೆದವರು ಬಹಳ ಬಂಗಾರ ಆಗ್ಯದ.
ಆಗ್ಯದ.
ಭಂಡಾರವನ್ನ ನಂಬಿ ನಡೆದವ್ರ ಮನೆಯೊಳಗೆ ಬಂಗಾರ ಹೊಗೆಯಾಗಿ ಹಾರ್ಯಾದ.
ಹೌದು
ಭಂಡಾರವನ್ನ ಧಿಕ್ಕರಿಸಿ ನೋಡಿದವರು ಸಂಸಾರ ಸತ್ಯನಾಶ ಮಾಡ್ಯಾದ ಅಂತ ಹೇಳ್ಯಾರು.
ಹೌದ್ ಹೌದ್ರಿಪ್ಪ.
ಭಂಡಾರವನ್ನ ಯಾರು ನಂಬಿ ನಡೆದಾರ ಅವರಿಗೆ ಬಂಗಾರ ಹೊಗಿನೇ ಹಾರ್ಯಾದ.
ಹೌದು
ಭಂಡಾರವನ್ನ ಧಿಕ್ಕರಿಸಿ ನೋಡಿದವರು ಸಂಸಾರ ಸತ್ಯನಾಶ ಆಗಿ ಹೋಗ್ಯಾದ.
ಹೌದ್ ಹೌದು.
ಯಾಕಪ್ಪ ಕೇಳಿದ್ರೆ ವಿಷಯ ಎಲ್ಲಿಗೆ ಬಂದಾಗ
ಯಾಕ್ರಿಪ್ಪ? ಎಲ್ಲಿಗೆ ಬಂದದ್ರಿಪ್ಪ?
ಸಿದ್ಧರ ವಿಷಯ ನಾವು ಹಿಡ್ಕೊಂಡೇವಿ, ಶರಣರ ವಿಷಯ ಹಿಡ್ಕೊಂಡಾರ.
ಹೌದು, ಅವ್ರು ಹಿಡ್ಕೊಂಡಾರು.
ಹಿಡ್ಕೊಂಡು ಹೇಳಿದ್ರವರು ಶರಣರ ಬದಲ ಮಾತುಗಳನ್ನ.
ಏನ್ ಹೇಳಿಪ್ಪ ಮಾತ?
ಗಲಗಲ ಮಡಿವಾಳಪ್ಪ ಅವರು, ನವಲಗುಂದದ ನಾಗಪ್ಪ ಅವ್ರ ಬಗ್ಗೆ, ಶರಣರ ಬಗ್ಗೆ ವಿಷಯಗಳನ್ನ ಹೇಳಿದರು.
ಹಾ ಹೌದು ಹೌದು ಹೌದ್ರಿಪ್ಪ.
ಬಹಳ ಒಳ್ಳೆಯ ವಿಷಯಗಳನ್ನ ತಮ್ಮೊಂದು ಹೇಳ್ಯಾರ.
ಹೌದು.
ಆದ್ರೂ ಆ ಸಿದ್ಧರ ಮಾತು ಹೆಂಗಪ್ಪ ಅಂದ್ರ, ಸಿದ್ಧರಾಡಿದ ಮಾತು ಸುಳ್ಳಾಗಿಲ್ಲ, ಋಷಿ ಆಡಿದ ಮಾತು
ಆಹಾ ಖುಷಿ ಹೋಗಿಲ್ಲ.
ಋಷಿ ಹೋಗಿಲ್ಲ ಅಂತ ಹೇಳ್ಯಾರ.
ಆ ಸಿದ್ಧರ ವಾಕ್ಯ ಸುರದಂಗ ಮುತ್ತ.
ಸಿದ್ಧರ ವಾಕ್ಯ ಸುರ್ದಂಗ ಮತ್ತ ಸಿದ್ಧರ ಆಡಿದ ಮಾತು ಸುಳ್ಳಾಗಿಲ್ಲ, ಋಷಿ ಆಡಿದ ಮಾತು ಹೊಸವಾಗಿಲ್ಲ.
ಹೌದು.
ಶುದ್ಧ ಮಾಯಂದ್ರ ಬೀಸಿ ಗುಂದಿ ಮೇಲೆತ್ತು ಕಂಬಳಿ ಬೀಸಿ ಮಳೆಯನ್ನ ಕರ್ನಾಣ.
ಆ
ಯಾರು?
ಸಿದ್ಧ ಮಾಳಿಂಗರಾಯ.
ಸಿದ್ಧ ಮಾಳಿಂಗರಾಯ ಬೀಜ ಗುಂತಿ ಮೇಲೆ ನಿಂತು ಕಂಬಳಿಯನ್ನು ಬೀಸಿದ್ರು ಧಾರಾಕಾರ ಮಳೆಯಾಗಿ ಹರಿದದ.
ಹೌದು ಹೌದಪ್ಪ. ಹಾ ಹಾ ಹೌದು ಹೌದು.
ಎದರದಿಂದ?
ಸಿದ್ಧರು ಮಾಡಿದ ಪವಾಡದಿಂದ.
ಇದು ಸಿದ್ಧರು ಮಾಡಿದ ಪವಾಡಗಳದಾವ.
ಹೌದು ಹೌದ್ರಿಪ್ಪ.
ಅದೇ ಸಿದ್ಧ ಮಾಳಿಂಗರ ಗುರು ಬೀರಣ್ಣವರು ಕಾಲಾಗ ಆಳಿನ ಹಾಲಾಗಿ ದುಡ್ಕೊಂಡು ಸಿರಗನ್ನು ಕೊಟ್ಟಾಗಿ ನವುದ ತನು ಮನ ಧನವನ್ನ ಗುರುವಿಗೆ ಅರ್ಪಣೆ ಮಾಡಿ ಬೀರಣ್ಣ ದೇವರ ಕಾಲಾಗ ದುಡ್ಕೊಂಡ.
ಹೌದು ಹೌದು
ಅವ ಮಾಡುವಂತ ಹೋಮದ ಹೊಗೆ ಕೈಲಾಸ ಹೋಯ್ತು. ಕೈಲಾಸದಾಗ ಶಿವನ ಗದ್ದಿಗೆ ಮೇಲೆ ಶಿವ ಪಾರ್ವತಿ ಪಗಡಿ ಆಟ ಆಡ್ತೇವ್ರು.
ಹೌದು ಹೌದ್ರಿಪ್ಪ.
ಕೈಲಾಸ ಎಲ್ಲ ಸುಗಂಧ ವಾಸನಿತ್ತು, ಕತ್ತಲು ಬಂತು. ಅವಾಗ ಪಾರ್ವತಿ ದೇವಿ ಕೇಳ್ತಾಳ ಪರಮಾತ್ಮಗ,
ಏನ್ ಕೇಳ್ತಾರಿಪ್ಪ ಮಾತ?
ಭಗವಂತ ಪತಿದೇವ ಪರಮಾತ್ಮ, ಇಂಥ ಭಕ್ತಿವಾನ ಯಾರು ಇರ್ಬೇಕು ಮತ್ತು ಅವನು ಭಕ್ತಿ ಇವತ್ತು ಕೈಲಾಸಕ್ಕೆ ಬಂದದ.
ಹೌದು ಹೌದು.
ಅಂದಾಗ ಪರಮಾತ್ಮ ಹೇಳ್ತಾನ, ಪಾರ್ವತಿ, ಮತ್ತೆ ಲೋಕದೊಳಗ ಸತ್ಯರ ಗ್ರಾಮ ಸಿರಾಡೋಣ ಮಾಡದೊಳಗ ಗುರು ಬೀರಣ್ಣ ದೇವರ ಭಕ್ತಿ ಶಿಷ್ಯ ಮಾಳಿಂಗರಾಯ
ಏನ್ ಹೇಳ್ತಾನ್ರಿಪ್ಪ? ಹೌದು. ಹೌದು ಹೌದು. ಮಾಡ್ಲಿಕತ್ತಾನ.
ಮಾಡ್ಲಿಕತ್ತಾನ. ಅವನ ಭಕ್ತಿ ಇವತ್ತು ದಿವಸ ಕೈಲಾಸಕ್ಕೆ ಬಂದದ.
ಹೌದು, ಕೈಲಾಸಲ್ಲ ಕತ್ತಲ ಕಡಿಯದ.
ಅವಾಗ ಪಾರ್ವತಿ ದೇವಿ ಹೇಳ್ತಾವ್ರಿ ಪರಮಾತ್ಮಗ, ಭಗವಂತ ಅಂತ ಭಕ್ತಿವಾಣಿ ಅಂತವನ್ನ ಈಗಿಂದೀಗ ಹೋಗಿ ನೋಡಿ ಬರ್ಬೇಡಿ ಅಂದ್ರು.
ಏನ್ರಿಪ್ಪ? ಹೌದು ಹೌದು, ಹಣ ದೊಡ್ಡ ನೆಟ್ಟು.
ಅವಾಗ ಪರಮಾತ್ಮ ಹೇಳ್ತಾನ ಪಾರ್ವತಿಗೆ, ಪಾರ್ವತಿ, ನಾವು ಮತ್ತೆ ಲೋಕಕ್ಕೆ ಹೋಗುದು ಬೇಡ.
ಏನ್ರಿಪ್ಪ? ಹೌದು ಹೌದು
ವಾದೇವಪ್ಪ ಅಂದ್ರೆ ಮಾಳಪ್ಪ ಏನು ಬೇಕು ಅದನ್ನು ಕೊಟ್ಟು ಬರ್ಬೇಕಾಗ್ತದ, ವಿಚಾರ ಮಾಡಿ ನೋಡು ಅಂದ ಪರಮಾತ್ಮ.
ಹೌದು ಹೌದು. ಅವಾಗ ಏನ್ ಹೇಳ್ತಾವ ಪಾರ್ವತಾದೇವಿ?
ಅವಾಗ ಪಾರ್ವತಿ ಹೇಳ್ತಾಳ, ಭಗವಂತ ಪತಿದೇವ ಪರಮಾತ್ಮ, ಮಾಳಪ್ಪ ಭಕ್ತಿ ಒಳಗೆ ಪಾಸ್ ಆದಪ್ಪ ಬಡಿದು ಕೊಟ್ಟು ಬರೋನು ನಡಿ ಭಗವಂತ ಅಂದ್ರು.
ಏನ್ರಿಪ್ಪ? ಹೌದು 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 ಹೌದು.
ಅವಾಗ ಶಿವ ಪಾರ್ವತಿ ಬ್ಯಾರೆ ರೂಪವನ್ನ ತೊಟ್ಟು ಪರಮಾತ್ಮ ಯಾವ ರೂಪ ತೊಟ್ಟಪ್ಪ ಅಂದ್ರೆ ಮುಪ್ಪಾನ ಮುದುಕನ ವೇಷವನ್ನ ತೊಟ್ಟು ಮೈಯೆಲ್ಲ ಕಿವ ರಕ್ತ ದಳ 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 ಸೋರ್ತಿತ್ತು.
ಮತ್ತು ಹೌದು ಹೌದು ಹೌದಾ?
ಪಾರ್ವತಾದೇವಿ ಲಂಬಾಣಿ ವೇಷವನ್ನ ತೊಟ್ಟು ಎಲ್ಲಿ ಇಳ್ಕೊಂಡ್ರಪ್ಪ ಅಂದ್ರ ಸತ್ಯರ ಗ್ರಾಮ ಸಿರಾಡೋಣ ಮಠದ ಗುಡಿ ಹಿಂದೆ ಕಾತ್ರೆ ಕಂಟ್ಯಾಗ ಬಂದು ಇಳ್ಕೊಂಡ್ರು.
ಎಲ್ಲಿರಿಪ್ಪ? ಹೌದು ಹೌದು.
ಅವಾಗ ಪಾರ್ವತಿ ತೊಡಿ ಮೇಲೆ ಪರಮಾತ್ಮ ತಲೆ ಕೊಟ್ಟು ಮಲ್ಕೊಂಡ.
ಹಾ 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 ಹಾ.
ಪಾರ್ವತಿ ದೇವಿ ತನ್ನ ಸೆರಗಿನ ಪರಮಾತ್ಮಗೆ ಗಾಳಿ ಬೀಸ್ತ ತಮ್ಮ.
ಹೌದು ಹೌದ್ರಿಪ್ಪ.
ಅವಾಗ ಆ ದುರ್ಗಂಧ ವಾಸ ಎದ್ದು ಬೀರ್ದೇವ್ರ ಸೇವೆ ಮಾಡ್ತಿದ್ದಲ್ಲ ಮಾಳಿಂಗರಾಯ ಅಲ್ಲಿವರೆಗೆ ಬತ್ತು.
ಹೌದು ಹೌದು ಹೌದು. ಹಾ
ಅವಾಗ ನನ್ನಪ್ಪ ಮುತ್ಯ ಮಾಳಿಂಗ್ರ ತ್ರಿಕಾಂತಾನಿ ಮಾಳಿಂಗ್ರ ಗುಡಿ ಹಿಂದೆ ಬಂದು ನೋಡ್ತಾನೆ ಕಾತ್ರ ಕಂಟ್ಯಾಗ ಮುಪ್ಪಾನ ಮುದುಕನ ವೇಷದೊಳಗ ಪರಮಾತ್ಮ ಮಲ್ಕೊಂಡಾನ.
ಹೌದು
ಪಾರ್ವತಿ ದೇವಿ ಗಾಳಿ ಬೀಸಕತ್ತಾಳ.
ಹೌದು
ಅವಾಗ ಕೂನ್ ಹಿಡಿತಾನ ನೋಡ್ಬೇಕತ್ತಳ, ಬ್ಯಾರೆ ರೂಪ ತೊಟ್ಟು ಬಂದಾರ ಅವರು.
ಹೌದು ಹೌದ್ರಿಪ್ಪ.
ಅವಾಗ ಮುತ್ಯ ಮಾಳಿಂಗ್ರ ತ್ರಿಕಾಂತಾನಿ ತಿಳ್ಕೊಂಡು ಜ್ಞಾನದ ಕಣ್ಣವನ್ನ ತೆರೆದು ಕೈಲಾಸದಾಗ ನೋಡ್ತಾನ, ಶಿವ ಪಾರ್ವತಿ ಕಾಣಲಿಲ್ಲ.
ಹಾ ಹಾ. ಹೌದು ಹೌದ್ರಿಪ್ಪ.
ಶಿವ ಪಾರ್ವತಿನ ಭಕ್ತಿ ನೋಡಕ್ ಮರ್ತಕ್ ಬಂದಾರ ಅಂತ ಹೇಳಿ ಮುತ್ಯ ಮಾಳಿಂಗರಾಯ ಓಡಿ ಹೋಗಿ ಇಬ್ಬರಿಗೆ ಬಗಲಾಗ ಹಿಡ್ಕೊಂಡು ತಗೊಂಡು ಬಂದ.
ಹಾ ಹಾ. ಹೌದು ಹೌದ್ರಿಪ್ಪ.
ಇವರು ಸಾಕ್ಷಾತ್ ಪಾರ್ವತಿ ಪರಮಾತ್ಮನೇ ಅದಾರ ಅಂತ ಹೇಳಿ ಬಗ್ಲಾಗ ಹಿಡ್ಕೊಂಡು ಬಂದು ಗುರುವಿನ ಮಗಲ ಕುಂದರ್ಸಿ ಪರಮಾತ್ಮಗ ನೀರ್ ಹಾಕಿ ಎಲ್ಲ ಮೈಯೆಲ್ಲ ತೊಳಿತಾನ ತೊಳಿತಾನ ತೊಳಿತಾನ.
ಹಾ ಹಾ. ಹೌದು ಹೌದು. ಖರೆ.
ಎಷ್ಟು ತೊಳೆದ್ರು ಕೂಡ ಎಷ್ಟು ತೊಳೆದ್ರೆ ಅటు ಹೆಚ್ಚಿಗೆ ಕಿವ ರಕ್ತ ಮೈಯಂದು ಸೋರ್ಲಾಕತ್ತು.
ಹೌದು ಹೌದು.
ಅವಾಗ ಪರಮಾತ್ಮ ಹೆಂಗಾದ್ರೂ ಕಡಿಮೆ ಆಗಲ್ಲ ಅಂತ ಹೇಳಿ ಮುತ್ಯ ಮಾಳಿಂಗರಾಯ ತನ್ನ ನ್ಯಾಲಗಿನ ಹಚ್ಚ ಪರಮಾತ್ಮ ಮೈಯೆಲ್ಲ ನೆಕ್ಕಿ ಕಿವ ರಕ್ತ ಇಲ್ಲ ಕಟ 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 ಕುಡಿದು ಬಿಟ್ಟ.
ಆಹಾ. ಹಾ. ಹೌದು, ಅಮೃತ ಮಾಡಿ ಸವಿದ.
ಅಮೃತ ಮಾಡಿ ಸೋದ.
ಹೌದ್ರಿಪ್ಪ.
ಇಟ್ಟಕ್ಕೂ ಅವ್ರ ಭಕ್ತಿಗೆ ಒಲಿಲಿಲ್ಲ.
ಆ ಏನು ಮಾಡಿದ?
ಅವಾಗ ಮತ್ತೆ ಮಾಳಿಂಗರಾಯ ಗುರುವಿನ ಮುಂದಿರುವಂತ ಅಲಗವನ್ನ ತಗೊಂಡು ಹೊಟ್ಟಿನ ಅಲಗಾಡಿ ಬೆನ್ನಿಲೆ ಬೆಳಕವನ್ನ ತೋರ್ದ.
ಹೌದು. ಹೌದು.
ಹೊಟ್ಟೆಯನ್ನ ಕಳ್ಳ ಹೊರಗೆ ಕೈಯಾಗಿ ಹಿಡಿದು ತೆಗೆದು
ಏನಂತ ಪಾರ್ವತದೇವಿ.
ಅವಾಗ ಪಾರ್ವತಿ ಪರಮಾತ್ಮ ಹೇಳ್ತಾಳ, ಎಲ್ಲೋ ಪರಮಾತ್ಮ ಬೂದಿ ಬಳಿಕ ಸನ್ಯಾಸಿ ಕರುಣೆಯಲ್ಲಿ ಕಟಕದೇವರ ಸುಡಗಾರ್ದಾಗ ಇರಂತವನೇ ಮಾಳಪ್ಪ ಹೊಟ್ಟೆಯಾಗಿನ ಕೇಳ ಹೊರಗೆ ತೆಗೆದ ಕಣ್ಣು ತೆರೆದು ನೋಡು ಪರಮಾತ್ಮ ಅದು.
ಏನ್ರಿಪ್ಪ? ಹಾ ಅವಾಗ ಏನ್ ಹೇಳ್ತಾನೋ?
ಅವಾಗ ಪರಮಾತ್ಮ ಕಣ್ಣು ತೆರೆದು ನೋಡ್ತಾನ, ಮಾಳಿಂಗರಾಯ ಹೊಟ್ಟೆಯಾಗಿನ ಕಣ್ಣು ತೆಗೆದು ಕೈ ಹಿಡ್ಕೊಂಡು ನಿಂತಾನ.
ಹೌದು ಹೌದು.
ಓಡಿ ಹೋಗಿ ಪರಮಾತ್ಮ ಕೈ ಹಿಡಿದು ತಲೆ ಮೇಲೆ ಹಸ್ತಿಟ್ಟ.
ಹೌದ್ರಿಪ್ಪ.
ಮಾಳಪ್ಪ ಯಾವಾಗ ಪರಮಾತ್ಮ ತಲೆ ಮೇಲೆ ಹಸ್ತಿಟ್ಟ ನೋಡಿ ಹೆಳ್ಳ ಹೆಂಗಿದ್ದಕ್ಕಿದ್ದಂಗೆ ಆಯ್ತು.
ಆಹಾ. ಹೌದ್ ಹೌದ್ರಿಪ್ಪ.
ಅವಾಗ ಹೇಳ್ತಾನೆ ಪರಮಾತ್ಮ ಮಾಳಿಂಗರಾಯ, ಮಾಳಪ್ಪ ನಿನ್ನ ಭಕ್ತಿ ಇವತ್ತು ದಿವಸ ಮೆಚ್ಚಿನ ಏನು ಬೇಡ ಬೇಡ ಬೇಡಿದ್ದು ಕೊಟ್ಟನಂದ.
ಏನ್ರಿಪ್ಪ? ನಿನ್ನ ಭಕ್ತಿಗೆ ಅವಾಗ ಏನ್ ಹೇಳ್ತಾನ ಮುತ್ಯ ಮಾಳಿಂಗರಾಯ?
ಅವಾಗ ಮತ್ತೆ ಮಾಳಿಂಗರಾಯ ಏನ್ ಬೇಡ್ಕೊಂಡ ತಮ್ಮ, ನಮಗ ನಿಮಗ ಪರಮಾತ್ಮ ಒಲತ್ನಂದ್ರೆ ಏನ್ ಬೇಡ್ಕೊತೇವ್ ನಾವು?
ಏನ್ರಿಪ್ಪ? ಹಾ ಹಾ ಹೊಲ ಮನಿ,
ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ನಮಗ್ ಶ್ರೀಮಂತಿ ಕೊಡುಯಪ್ಪ, ಒಂದು ಕಾರ್ ಗಾಡಿ ಕೊಡು, ಒಂದ್ ಬಿಲ್ಡಿಂಗ್ ಮನೆ ಕೊಡು, ಇಂಥ ನಾವ್ ಬೇಡ್ಕೊತೇವೆ.
ಹಾ ಹಾ ಇಂಥದ್ದು ನಮ್ಮಲ್ಲಿ ಇರ್ತೈತಿ. ಹೌದು.
ಖರೆ ಮಾಳಿಂಗ ಏನ್ ಬೇಡ್ಕೊತಾನ ಗುರುವಿಗೆ?
ಏನ್ರಿಪ್ಪ?
ಭಗವಂತ ನೀ ಕೊಡುದೇ ಕರೆ, ಆದ್ರೆ ಬರೇ ಮೂರೇ ಮೂರ್ ಮಾತು ಕೇಳಿ ನಾವು ನಡೆಸ್ಕೊಡು ಅಂದ.
ಹಾ ಹಾ ಅವಾಗ ಏನಾಯ್ತ್ರಿಪ್ಪ?
ಏನ್ ಹೇಳ್ತಾನೆ ಮತ್ತೆ ಮಾಳಿಂಗರಾಯ?
ಏನ್ರಿಪ್ಪ?
ಯಪ್ಪ ನನ್ನ ಮಕ್ಕಳಿಗೆ ಬರ್ತನ ಕೊಡು, ಭಕ್ತರಿಗೆ ಸಿರ್ತನ ಕೊಡು, ಸೂರ್ಯ ಚಂದ್ರ ಇರೋವರೆಗೂ ನೆಲವೊಂದು ಗಂಗೆ ಹರಿವರೆಗೂ ಪಾರಂದ ಪೋರ್ ಇರುವರೆಗೂ ವರ್ಷಕ್ಕೊಮ್ಮೆ ದಿಳಿಗೆ ಅಮಾವಾಸ್ಯೆ ದಿವಸ ಕೈಲಾಸನ ಮತ್ತೆ ಲೋಕಕ್ಕೆ ಬಂದು ಮುಂಡ ಸಾಯಾರಿ ಮಾಡಿ ಹೋಗು ಪರಮಾತ್ಮ ಅಂತ ಹೇಳಕಂದ್ರ ಅವಾಗ ಮುತ್ಯ ಮಾಳಿಂಗರಾಯ ಬೇಡ್ಕೊಂಡಾಗ ಪರಮಾತ್ಮ ಆಯ್ತಪ್ಪ ನೀವು ಬೇಡಿರುವಂತ ವಚನಕ್ಕೆ ನಾ ವರ್ಷಕ್ಕೊಮ್ಮೆ ತಪ್ಪದೇನ ದಿಳಿಗೆ ಅಮಾವಾಸ್ಯೆ ದಿವಸ ಕೈಲಾಸದಿಂದ ಮತ್ತೆ ಲೋಕಕ್ಕೆ ಹುಲಜಂತಿ ಗ್ರಾಮಕ್ಕೆ ಬಂದು ಮುಂಡಾ ಸಾಯರಿ ಮಾಡಿ ಹೋಗ್ತೀನಿ ವಚನ ಕೊಟ್ಟಾನ.
ಹೌದಾ? ಹಾ ಹಾ ಅವಾಗ ಹಾ ಹಾ ಬಂತು. ಹಾ ಹಾ
ಇವತ್ತು ದಿವಸ ಹೋಗಿ ನೋಡಿದ್ರೆ ಸಾಕ್ಷಾತ್ ಹುಲಜಂತಿ ಗ್ರಾಮದೊಳಗೆ ಪರಮಾತ್ಮ ಕೈಲಾಸ ಮರ್ತಕ್ಕೆ ಬಂದು ಮುಂಡಾ ಸಾಯರಿ ಮಾಡಿ ಹೋಗ್ತಾನ.
ಹೌದು
ಇದು ಕಣ್ಣಿಗೆ ಕಾಣುವಂತ ಸಿದ್ಧಾಂತ, ಇದು ಸಿದ್ಧರು ಮಾಡುವಂತ ಪವಾಡ.
ಹೌದಾ? ಪವಾಡ. ಹೌದು ಹೌದು.
ಏನ ಅಮೋಘ ಸಿದ್ಧ.
ಹಾ ಹಾ ಅಮೋಘ ಸಿದ್ಧ.
ಇವತ್ತ ಅಮೋಘ ಸಿದ್ಧನ ಜಾತ್ರೆ ಒಳಗೆ ಅಮೋಘ ಸಿದ್ಧನ ಅನ್ನ ಒಂಡೆ ಅಂದ್ರ ಅಮೋಘ ಸಿದ್ಧನ ಒಂದು ನುಡಿಯರಿ ಹೇಳಿರ್ಬೇಕಾಕದ, ಹೌದಲ್ಲ?
ಹಾ ಹಾ ಹೇಳ್ಬೇಕಲ್ರಿಪ್ಪ. ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಕೈಲಾಸದೊಳಗ ಏಳು ಯುಗದೊಳಗ ಏಳು ಅವತಾರಗಳನ್ನ ಕೊಟ್ಟು
ತೊಟ್ಟು
ಒಂದಾನೊಂದು ಅವತಾರದೊಳಗ ಅಮೋಘ ಸಿದ್ಧ ಭಕ್ತಿ ಮಾಡ್ತಾನ ಪರಮಾತ್ಮಂದು.
ಎಂತ ಭಕ್ತಿರಿಪ್ಪ.
ಎಂತ ಭಕ್ತಿ ಮಾಡ್ತಾನ ಅಮೋಘ ಸಿದ್ಧ ಅಂದ್ರ ಅಡಿಕೇಶ್ವರ ಅವತಾರದೊಳಗ ದಿನಂಪ್ರತಿ ಅಮೋಘ ಸಿದ್ಧ ಒಂದು ಸಾವಿರದ ಒಂದು ಹೂವನ್ನು ತಂದು ಪರಮಾತ್ಮಗೆ ಏರಿಸಿ ಪೂಜೆ ಮಾಡ್ತಿದ್ದ.
ಹೌದು. ಹಾ ಹಾ ಹೌದು.
ಒಂದಾನೊಂದು ದಿವಸ ಏನಾಯ್ತಪ್ಪ ಅಂತ ಕೇಳಿದ್ರ ಬುಟ್ಟಿ ಒಳಗಿನ ಒಂದೇ ಒಂದು ಹೂವ ತಳಗ ಬಿತ್ತು.
ಏನ್ರಿಪ್ಪ? ಹೌದು ಹೌದು.
ತೆಳಗ ಹೂವು ಬಿತ್ತು, ಆ ಹೂವಿನ ಮೇಲೆ ಹೋಗಿ ಕಾಲಿಟ್ಟ.
ಹಾ ಹಾ
ಅವಾಗ ಚಿಂತೆ ಇತ್ತು ಅಮೋಘ ಸಿದ್ಧ ಅಡಿಕೇಶ್ವರ ಅವತಾರದೊಳಗ.
ಹೌದು ಹೌದ್ರಿಪ್ಪ.
ಯಾವಾಗ ಬುಟ್ಟಿಯ ಹೂವು ತೊಳೆಯುವುದಿಲ್ಲ, ಆ ಗುರುವಿಗೆ ಏರಿಸುವಂತ ಹೂವಿನ ಮೇಲೆ ನನಗೆ ಕಾಲಿಟ್ಟದಂದ್ರ ಈ ಕಾಲ್ ಇಡಬಾರ್ದಂದವ.
ಹೌದು ಹೌದು ಹೌದು.
ಈ ಕಾಲ್ ಇಡಬಾರ್ದಂತೇಳಿ ತನ್ನ ಕಾಲ ತಾನೇ ಕಡ್ಕೊಂಡು ಬಿಟ್ಟ.
ಹಾ ಹಾ ಹೌದು ಹೌದಪ್ಪ.